ನನ್ನ ಹೆಸರು ನಿರೂಪಾನಂದ. ನಾನು ಏಳನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನ್ನ ಶಾಲೆ ಹೆಸರು P W D colony, Malur. ನಾನಿವತ್ತು ಏನು ತೋರಿಸ್ತಾ ಇದ್ದೀನಿ, ಕಾಂತಿಗ ಕಾಂತಗಳಲ್ಲಿ ಆ, ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ ಇನ್ನೊಂದನ್ನು ತೋರಿಸ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾದ ಸಾಮಗ್ರಿಗಳೇನೆಂದರೆ, ಆ, ಎರಡು ಕಾಂತಗಳು, ವೃತ್ತಾಕಾರದ ಎರಡು ಕಾಂ ಕಾಂತಗಳನ್ನು ತೆಗೆದುಕೊಂಡಿದ್ದೀನಿ. ಒಂದು ಅರ್ಧ ಮೀಟ್ರಷ್ಟು ದಾರ ತಗೊಂಡಿದ್ದೀನಿ. ಆ, ಮತ್ತೆ ಒಂದು ಹಲ್ ಹಲಗೆ ಒಂದು ಹಲಗೆ ತಗ್ ತಗೊಂಡಿದ್ದೀನಿ. ಹಲಗೆಗೆ ಮೂರು ಕಡೆ ಹೋಲನ್ನ ಮಾಡಿದ್ದೀನಿ. ಮತ್ತೆ ಆ, ಕಾಂತಕ್ಕೆ ಮೂರು ಕಡೆ ದಾರನ್ನ ಟೈಟಾಗಿ ಗಟ್ಟಿಯಾಗಿ ಕಟ್ಟಿದ್ದೀನಿ. ಮತ್ತೆ ಈ ಮೂರು ಹೋಲ್ಗಳಲ್ಲಿ ಟೈಟಾಗಿ ಸ್ವಲ್ಪ ಗಟ್ಟಿಯಾಗಿ ಕಟ್ಕೊಂಡಿದ್ದೀನಿ. ಮತ್ತೊಂದು ಕಾಂತವನ್ನ ಇಲ್ಲಿ ಇಡ್ತಾ ಇದ್ದೀನಿ ನೋಡಿ. ಈಗ ಏನಂತ ಏನಂದ್ರೆ ಆ, ವಿಜ ಸಜಾತಿ ಸಜಾತಿ ಧ್ರುವಗಳನ್ನ ಇಟ್ಟಿದ್ದೀನಿ. ಆ, ಸಜಾತಿ ವಿಜಾತಿ ಇಡಬಾರ್ದು, ಸಜಾತಿ ಸಜಾತಿ ಮಾತ್ರ ಇಡಬೇಕು. ನೋಡಿ, ಇದನ್ನ ಹತ್ರ ತರ ನೋಡಿದ್ರು ಆಕರ್ಷಣೆ ಆಗ್ತಾ ಇಲ್ಲ ನೋಡಿ. ಇದರಿಂದ ಏನ್ ತಿಳ್ಕೊಂತೀವಿ ಅಂದ್ರೆ, ಸಜಾತಿ ಆ, ಧ್ರುವಗಳಿರುವ ಕಾಂತಗಳು ವಿಕರ್ಷಿಸುತ್ತವೆ.